ಸೆಲೆಯು ನೀನೆ, ನನಗೆ ನಿನ್ನ ಮಡಲೇ ಜಗವಮ್ಮ. ನನ್ನ ಮನಸ್ಸಿನ ದೈವವು ನೀನೆ, ಜಗತ್ತಿಗೆ ದೈವವು ನೀನೆ, ನನ್ನ ಬೆಳೆಸಿದ ದೈವವು ನೀನೆ. ಜಗತ್ತನ್ನೇ ಜಯಿಸಿದೆ ಅಮ್ಮ ನಿನ್ನ ಅಮ್ಮ, ನನ್ನ ಅಮ್ಮನಾಗಿ. ಕೈ ಹಿಡಿದು ಬರೆಯಲು ಕಲಿಸಿದೆ ನೀನು, ಕೈ ಹಿಡಿದು ಬರೆಯಲು ಕಲಿಸಿದೆ ನೀನು, ಅಕ್ಷರ ಕಲಿಯಲು ನಾನು, ಅಕ್ಷರ ಕಲಿಯಲು ನಾನು. ಅಮ್ಮ ನಿನ್ನ ಮಮತೆ ಒಂದು ಸಾಕು, ನಾ ಜಗತ್ತು ಜಯಿಸಲು, ನಾ ಜಗತ್ತನ್ನು ಜಯಿಸಲು. ಜೀವ ನೀಡಿದ ದೇವರು ನೀನೇ, ನನ್ನ ಜೀವದ ಸೆಲೆಯು ನೀನೇ, ನನಗೆ ನಿನ್ನ ಮಡಲೇ ಜಗವಮ್ಮ. ಹಾಡುಗಳನ್ನು ಹೇಳುತ್ತಾ ನನಗೆ ತುತ್ತು ನೀಡಿದ್ದೆ ನಾ ಮಲಗುವಾಗ. ಜೋಗುಳ ಹಾಡಿ ನೀನು ನನಗೆ ಮಲಗಿಸಿದ್ದೆ, ಅತ್ತಾಗ ರಂಭಿಸಿ ನನಗೆ ಲಾಲಿ ಹಾಡು ಹಾಡಿದ್ದೆ. 9 ತಿಂಗಳು ನಿನ್ನ ಗರ್ಭದಲ್ಲಿ ನನ್ನ ಹೊತ್ತು ನನ್ನ ಸಲಹಿದೆ ಅಮ್ಮ, ನನ್ನ ಜಯಕ್ಕೆ ನೀನೇ ಸ್ಫೂರ್ತಿ ಅಮ್ಮ, ನನ್ನ ಜಯಕ್ಕೆ ನೀನೇ ಸ್ಫೂರ್ತಿ ಅಮ್ಮ. ಪ್ರೀತಿಯ ಅಮ್ಮ ನಿನಗೆ ಕೋಟಿ ವಂದನೆ, ಪ್ರೀತಿಯ ಅಮ್ಮ ನಿನಗೆ ಕೋಟಿ ವಂದನೆ, ಅಕ್ಷರ ಜ್ಞಾನ ತುಂಬಿದ ಅಮ್ಮ ನಿನಗೆ ನನ್ನ ವಂದನೆ. ಜೀವವ ನೀಡಿದ ಜೀವವು ನೀನೇ, ಜೀವದ ಸೆಲೆಯು ನೀನೇ, ನಿನಗೆ ನಿನ್ನ ಮಡಲೆ ಜಗವಮ್ಮ. ಅವ್ವ ಎನ್ನುತ್ತಾ ನಾ ಹಾರಿದ್ದೆ, ಅವ್ವ ಎನ್ನುತ್ತಾ ನಾ ಹಾರಿದ್ದೆ, ಅವ್ವನ ಮಡಿಲಲ್ಲಿ ಪ್ರೀತಿಯ ನೆನೆದು. ರಾತ್ರಿ ಹಾಯಾಗಿ ಮಲಗಿದ್ದೆ ನಿನ್ನ ಮಡಿಲಲ್ಲಿ. ದೂರದಲ್ಲಿ ಕಂಡಿದ್ದ ನಕ್ಷತ್ರ ಪಡೆಯಲು ನಿನ್ನ ಹತ್ತಿರ ಕಾಡಿದ್ದೆ. ಮೇಲಿನ ನಕ್ಷತ್ರಗಳನ್ನ ಕನ್ನಡಿಯಲ್ಲಿ ತೋರಿಸಿ ನನ್ನ ಅಳುವು ನೀಗಿದ್ದೆ ನನ್ನವ್ವ. ಅವ್ವ ಅವ್ವ ಎನ್ನುತ್ತಾ ಮನವು, ಅವ್ವ ಅವ್ವ ಎನ್ನುತ್ತಾ ಮನವು ಚಿಕ್ಕಂದಿನ ನೆನಪಿನಲ್ಲಿ ತೇಲಾಡಿತ್ತು ಅವ್ವ ನಿನ್ನ ನೆನಪಿನಲ್ಲಿ. ಹಸಿದ ಹೊಟ್ಟೆಯನ್ನು ನಿನ್ನ ಜೋಗುಳ ಹಾಡಿನ ಮೂಲಕ ಹೊಟ್ಟೆಯನ್ನು ತುಂಬಿಸಿ ನನ್ನ ಹಸಿವನ್ನೇ ಓಡಿಸಿದ್ದೆ ನನ್ನವ್ವ. ಅವ್ವ ನೀನೇ ನನ್ನ ಉಸಿರು, ನೀನೇ ನನ್ನ ಜೀವ, ಅವ್ವ ನೀನೇ ನನಗೆ ಎಲ್ಲ, ನೀನೇ ಅವ್ವ. ಜೀವವ ನೀಡಿದ ದೇವರು ನೀನೇ, ಜೀವದ ಸೆಲೆಯು ನೀನೇ, ನನಗೆ ನಿನ್ನ ಮಡಲೇ ಜಗವಮ್ಮ. ಧನ್ಯವಾದಗಳು.